ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನೇತ್ರಾವತಿ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ಚಳಿಗಾಲ ಬೇರೆ ಇರೋದ್ರಿಂದ ಎಲ್ಲರೂ ಕಷಾಯ, ಕಾಫಿ, ಟೀ ಇಂಥದನ್ನ ಕುಡಿದು ಸ್ವಲ್ಪ ಬೆಚ್ಚಗಿರಿ ಅಂತ ಹೇಳ್ತೀನಿ. ಸೊ ಕಾಫಿ ಟೀಗಿಂತ ಕಷಾಯ ಬೆಟರು ಅನ್ನೋದು ನನ್ನ ಒಂದು ಒಪಿನಿಯನ್. ಯಾಕಂದ್ರೆ ಆರೋಗ್ಯಕ್ಕೂ ಅದು ಪಾಸಿಟಿವ್ಸ್ ನ ಆಡ್ ಮಾಡುತ್ತೆ. ಹಾಗಾಗಿ ಅದರ ಒಂದು ಅಭ್ಯಾಸ ತುಂಬಾನೇ ಸಹಾಯ ಮಾಡುತ್ತೆ ಅಂತ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈಗ ನಾವು ಪ್ರತಿಯೊಂದು ಜಾಬ್ ಅಪ್ಡೇಟ್ಸ್ ನ ನೋಡ್ತಾ ಇದ್ವಿ. ಇವತ್ತು ಈ ವಿಡಿಯೋದಲ್ಲಿ ಒಂದು ಆ ಚಿಕ್ಕದಾದಂತ ವಿಡಿಯೋ ಮಾಡ್ತೀನಿ ಇದನ್ನ. ಯಾಕಂದ್ರೆ ಇದು ಒಂದು ಪೋಸ್ಟ್ ಇರೋದು ಬಂದ್ಬಿಟ್ಟು ಮಂಗಳೂರಿನಲ್ಲಿ. ತುಂಬಾ ಜನ ಅಲ್ಲಿ ಹೋಗಕ್ ಇಷ್ಟ ಪಡ್ಬೋದು, ಇಷ್ಟ ಪಡದೆ ಇರ್ಬೋದು. ಹಾಗಾಗಿ ನಾನು ಕ್ವಿಕ್ ಆಗಿ ಹೇಳಿ ಮುಗಿಸ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ನಾನು ಮಾಡೋ ಎಲ್ಲಾ ಒಂದು ಇನ್ಫಾರ್ಮೇಶನ್ಸ್, ಎಲ್ಲಾ ವಿಡಿಯೋಸ್ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಅದು ಯಾವ ಜಾಬ್, ನೀವು ಹೇಗೆ ಅಪ್ಲೈ ಮಾಡೋದು, ವಿದ್ಯಾರ್ಹತೆ ಏನ್ ಬೇಕು ಅನ್ನೋ ಪ್ರತಿಯೊಂದು ಇನ್ಫಾರ್ಮೇಶನ್ ನಾನೀಗ ತಿಳಿಸ್ತೀನಿ. ಸೊ ನಿಮ್ಗೆ ಈ ಒಂದು ಜಾಬ್ ಇರೋದು ಬಂದ್ಬಿಟ್ಟು N M P T. N M P T ಅಂದ್ರೆ ನವ ಮಂಗಳೂ ನವ ಮಂಗಳೂರು ಪೋರ್ಟ್ ಅಥಾರಿಟಿ. ಸೊ ಅಂದ್ರೆ ನವಮಂಗಳೂರು ಬಂದರು ಪ್ರಾಧಿಕಾರ, ಇವರು ಕರೆದಿರ್ತಕ್ಕಂತ ಓಪನಿಂಗ್ಸ್. ಸೊ ಇದು ಯಾವ್ಯಾವ ಪೋಸ್ಟ್ಗೆ ಕರೆದಿದ್ದಾರೆ ಅನ್ನೋದನ್ನ ನಾನೀಗ ಹೇಳ್ತೀನಿ. ಸೊ ಇಲಾಖೆ ಹೆಸರು ಗೊತ್ತಾಯ್ತು ಅಲ್ಲ, ನವಮಂಗಳೂರು ಬಂದರು ಪ್ರಾಧಿಕಾರ. ವಿವಿಧ ಹುದ್ದೆಗಳಿಗೆ ಕರೆದಿದ್ದಾರೆ. ಸೊ ಒಂದ್ ಪರ್ಟಿಕ್ಯುಲರ್ ಜಾಬ್ ಅಂತ ಅಲ್ಲ. ಸೊ ಯಾವ್ಯಾವ್ದು ಅಂತ ಅಂದ್ರೆ assistant director post, senior accountant officer, deputy director, assistant traffic manager, assistant accounts officer, assistant engineer civil, assistant engineer electrical. Mostly ಇದೆರಡಕ್ಕೆ engineering ಕೇಳ್ತಾರೆ ಅನ್ಸುತ್ತೆ ಸಿವಿಲ್ ಅಂಡ್ ಎಲೆಕ್ಟ್ರಿಕಲ್ ಅಲ್ಲಿ. ಆಮೇಲೆ ಸ್ಪೋರ್ಟ್ಸ್ ಆಫೀಸರ್. ಈ ಹುದ್ದೆಗಳಿಗೆ ನೀವು ನಿಮ್ಮ ಎಜುಕೇಶನ್ ಏನಾಗಿರ್ಬೇಕು ಅನ್ನೋದನ್ನ ನಾನೀಗ ಹೇಳ್ತೀನಿ. ಈ ಹುದ್ದೆಗಳು ನೀವು ಅರ್ಜಿ ಸಲ್ಲಿಸಕ್ಕೆ ನೀವು ಅರ್ಹರಾಗ್ಬೇಕು ಅಂದ್ರೆ ನಿಮ್ದು ಡಿಪ್ಲೊಮೊ ಆಗಿರ್ಬೇಕು, ಅಥವಾ ಸಿ ಎ, ಅಥವಾ L L B, M B B S, C S C, civil. ಪದವಿ ವಿದ್ಯಾರ್ಹತೆ ಅಂದ್ರೆ ಡಿಗ್ರಿ. ಸೊ ಆ ಒಂದು ಪರ್ಟಿಕ್ಯುಲರ್ ಡಿವಿಷನ್ ಅಲ್ಲಿ ಡಿಗ್ರಿ ಆಗಿರ್ಬೇಕು, ಯಾವ್ದಾದ್ರು ಒಂದು ರೆಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ಅನ್ನೋದನ್ನ ತಿಳಿಸಿದ್ದಾರೆ. ಸೊ ಈ ಹುದ್ದೆಗಳಿಗೆ ನೀವು ಆ, ಹಾಕ್ಬೇಕು ಅರ್ಜಿ ಅಂದ್ರೆ ಏಜ್ ಲಿಮಿಟ್ ಏನಿರ್ಬೇಕು ಅಂತ ಅಂದ್ರೆ ಮೂವತ್ತರಿಂದ ನಲವತ್ತೈದು ವರ್ಷದ ಒಳಗೆ ಇರ್ಬೇಕು. So as usual S C S ಟಿಗಳಿಗೆ five years of relaxation ಇರುತ್ತೆ, ಒ ಬಿ ಸಿ ಅವರಿಗೆ ತ್ರೀ ಇಯರ್ಸ್ ಆಫ್ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗೆ ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತು ವರ್ಷದ ರಿಲ್ಯಾಕ್ಸೇಷನ್ ಇರುತ್ತೆ. ಇದಕ್ಕೆ ನಿಮ್ಗೆ ಸಂಬಳ ಎಷ್ಟು ಸಂಬಳ ಎಷ್ಟು ಅಂತಂದ್ರೆ ಕ್ಲಾಸ್ ಒನ್ ಹುದ್ದೆಗಳು, ಅದರಲ್ಲಿ ಕ್ಲಾಸ್ ಒನ್ ಕ್ಲಾಸ್ ಟು ಅಂತ ಡಿವೈಡ್ ಮಾಡಿದ್ದಾರೆ. ಕ್ಲಾಸ್ ಒನ್ ಹುದ್ದೆಗಳಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷದ ಅರವತ್ತು ಸಾವಿರದವರೆಗೂ ಇರುತ್ತೆ. ಹಾಗೇನೆ ಕ್ಲಾಸ್ ಟೂ ಹುದ್ದೆಗಳಿಗೆ ನಲವತ್ತು ಸಾವಿರದಿಂದ ಒಂದು ಲಕ್ಷದ ನಲವತ್ತು ಸಾವಿರದವರೆಗೂ ಇರುತ್ತೆ. ಇದಕ್ಕೆ ಅರ್ಜಿ ಶುಲ್ಕ ಬಂದ್ಬಿಟ್ಟು ಜನರಲ್ ಕ್ಯಾಂಡಿಡೇಟ್ಸ್ ಆದ್ರೆ ನಾಲ್ಕುನೂರ ಎಪ್ಪತ್ತೈದು ರೂಪಾಯಿ ಇರುತ್ತೆ ನಿಮ್ಗೆ ಅರ್ಜಿ ಶುಲ್ಕ. ಎಸ್ ಸಿ ಎಸ್ ಟಿ ಆಗಿದ್ರೆ ನಿಮ್ಗೆ ಯಾವುದೇ ಶುಲ್ಕ ಇರೋದಿಲ್ಲ. ಸೊ ಆಯ್ಕೆ ವಿಧಾನ ಏನಪ್ಪಾ ಅಂತ ಅಂದ್ರೆ, ಆ ಯಾರ್ಯಾರು ಅಪ್ಲೈ ಮಾಡಿರ್ತೀರಲ್ಲ ಅವ್ರಿಗೆಲ್ಲ ಆನ್ಲೈನ್ ಅಲ್ಲಿ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಅದಾದ್ಮೇಲೆ ಪರ್ಸನಲ್ ಇಂಟರ್ವ್ಯೂ ಮಾಡಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಇದು ನಿಮ್ಗೆ ಅಪ್ಲಿಕೇಶನ್ ಹಾಕೋಕೆ ಸಿಕ್ಸ್ತ್ ಆಫ್ ಡಿಸೆಂಬರ್ ಇಂದ ಸ್ಟಾರ್ಟ್ ಆಗಿದೆ ಡೇಟು. ಹಾಗೆ ಇದು ಟ್ವೆಂಟಿ ಸೆವೆಂತ್ ಆಫ್ ಡಿಸೆಂಬರ್ ತನಕ ಇರುತ್ತೆ. ಸೊ ಆದಷ್ಟು ಬೇಗ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಿಮ್ಮ ಕ್ವಾಲಿಫಿಕೇಶನ್ ಆಗಿದ್ರೆ. ಸೊ ಲೈಕ್ ಏನು ಗ್ರೇಡ್ ಒನ್ ಹುದ್ದೆಗಳಿಗೆ ಸೊ ನಿಮ್ಗೆ ಡಿಪ್ಲೊಮೊ ಆಗಿದ್ರೆ ಸಾಕು ಅನ್ನೋ ರೀತಿಲಿ ಕೇಳಿದರೆ, ಸೊ ಯಾರ್ಯಾರ್ದೆಲ್ಲ ಡಿಪ್ಲೊಮೊ ಆಗಿದೆ ಅವರೆಲ್ಲ ಅಪ್ಲೈ ಮಾಡ್ಕೋಬಹುದು. ಆಮೇಲೆ ಬೇರೆ ಬೇರೆ ಕೆಟಗರಿ ಆಫ್ ಜಾಬ್ಸ್ಗೆ C A, L L B, M B B S, C S C ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೇಳಿದ್ದಾರೆ. ಸೊ ಇದರ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಮತ್ತೆ ಎಲ್ಲಿ ಅಪ್ಲೈ ಮಾಡ್ಬೇಕು ಅನ್ನೋ ಲಿಂಕ್ ಅನ್ನ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅದನ್ನ ನೋಡಿದ್ರೆ ನಿಮ್ಗೆ ಇನ್ನಷ್ಟು ಮಾಹಿತಿ ಸಿಗುತ್ತೆ. ಸೊ ಇದು ಇದರ ಈ ಒಂದು ಉದ್ಯೋಗದ ಬಗ್ಗೆ ಇರುವ ಬೇಸಿಕ್ ಮಾಹಿತಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಅನ್ನ ಕೊಡಿ, ಹಾಗೆ ಬೇಕಾದವ್ರಿಗೆ ಶೇರ್ ಕೂಡ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನನಗೆ ಸಾಧ್ಯ ಆದ್ರೆ ನಾನು ಖಂಡಿತ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.